ಈಕೆ ಸಂಬಂಧ ಸಾಕಾಗ್ಯದ ನನಗ. ಮುಂಜಾನೆ ಅದ್ ಕೂಡಲೇ ಕಾಯಿ ಸುಲಿ ಕಾಯಿ ಸುಲಿ, ನಾನು ಸುಲು ಸುಲದ ಹಿಂಗಾಗಿ ಕುಂತ ಹೋಗವಲ್ಲ ಅವನು. ನನ್ನ ಹಣೆ ಬರನೇ ಚಂದ ಇಲ್ಲ. ಹೋಗಿ ಹೋಗಿ ನಾನು ದೊಡ್ಡ ಆಳು ಹೆಂಡತಿ ಮಾಡ್ಕೊಂಡೆ. ನಾನ್ ನೋಡಿದ್ರಿ ನಾವು ಈ ತೆಂಗಿನಕಾಯಿ ಅದಾವಲ್ಲಿ ಹುಜುಬ್ರು ಇರ್ಲಾರ್ದು, ಇದ್ರೊಟ್ಟಾಗಿ ನಾ ಕುಂತೀನಿ. ಈಕೆ ಸಂಬಂಧನೇ ಹಿಂಗಾಗಿದ್ದು ಅನ್ನಂತೀನಿ.
ಏ ಕಬ್ರಿಗೇಡಿ ಏನ್ ಮಾಡಾತೀನಿ?
ಕಾಣವಲ್ಲನು ಕಣ್ಣಾಗೇನು ಮಣ್ಣು ಬಿದ್ದದ? ಸುಳ್ಯಾಕಚ್ಚಿ ಏನ್ ಮಾಡಾಕತ್ತಿದಿ ಏನ್ ಮಾಡಾಕತ್ತಿ?
ಏ ನಿನ್ ಮಾರ ಮಣ್ ಬೆಲಿ ತೂತ್ ಬಿದ್ದ ಕಾಯಿಗೆ ಸುಲಿಯಾಕತ್ತಿ, ಅದ್ರೊಳಗ ಮಣ್ಣ ಐತೇನ?
ಇದು ಮೊದಲ ಬಿದ್ದದ ಅದು ತೂತು. ನಾ ಎಲ್ಲಿ ನೀನ ತೂತ್ ಹಾಕಿ ನನ್ನ ಕೈಯಾಗ ಸುಳ್ಯಾಕ ಕೊಟ್ಟಾಳ ಅಂತ ತಿಳಿದಿಲ್ಲ. ಅವನ್ ಬಂದಾಳಿಲ್ಲ ತೂತಿ ಹಾಕಿದ್ದು ಕಾಯಿ ನೋಡಿ.
ಹಾ ಹೇಳ ಹೇಳ, ತೂತ್ ಬಿದ್ದ ಕಾಯಿ ಸುಲ್ಕೋತ್ ಕೂತಾನ ಮನ್ಯಾಗ ಒಣ ಕಾಯಿ ಅದ ಸುಲ್ಯಾತಿ ಹೇಳ.
ಏನಪ್ಪ ಕಾಕ, ತೂತ್ ಬಿದ್ದ ಕಾಯಿ ಕೈ ಹಿಡ್ಕೊಂಡು ಕೂತಿಯಲ್ಲ ಹಿಂಗ?
ನೀನು ಇದಕ್ಕ ಬಂದ್ಯಾ ತೂತಿ ಬಿದ್ದ ಕಾಯಿಯಾಗ ಹಾಣಿಕೆ ಹಾಕಕ್ಕ? ಯಾವ ಯಾವ
ನಾ ಏನ್ ಅದಕ್ ಬಂದಿಲ್ಲಪ್ಪ, ನಿನಗೊಂದ್ ಹೊಸ ಸುದ್ದಿ ಹೇಳಕತ್ ಬಂದೀನಿ.
ಹ್ಮ್ ಅಬ್ಬಬ್ಬಬ್ಬ, ಅದು ಯಾವ್ದೇ?
ನನಗ್ ಪರಿಚಯ ಇದ್ದವ್ರು ಬೆಂಗಳೂರದಾಗ ಶೂಟಿಂಗ್ ಮಾಡ್ಬೇಕಂತ ಇಲ್ಲಿಗೆ ಬಂದಾರ.
ಹಾ ಹಾ
ಅದು ನಿನ್ನ ಹೊಲ್ದಾಗ ಮಾಡಿಸ್ಬೇಕಂತ ಮಾಡೀನಿ.
ಶೂಟಿಂಗ್?
ಹಾ.
ಯಪ್ಪ, ಇದು ಹೆಣ್ಣು ಹುಡುಗಿಯರು ಅದಾರ ಇಲ್ಲ ಅದ್ರಾಗ?
ಏ ಹೆಣ್ಮಕ್ಳಿಲ್ಲಾರೆ ಪಿಕ್ಚರ್ ಮಾಡ್ತಾರ ನೋರು.
ಹಾ ಹಾ
ನಾನು ಹೇಳಿದವ್ರಿಗೆ ಒಂದ್ ಎರಡ್ ಮೂರ್ ಮಂದಿಗೆ ಎಕ್ಸ್ಟ್ರಾ ತಗೊಂಬರ್ರಿ ಅಂತ ಹೇಳಿ ಬಂದಿನ.
ಅಂದಂಗ ಹೊಸರು ಹರಿದವ್ರು ಅದಾರ ಇಲ್ಲ?
ಏ ಮುದಡ, ನಿನಗೆ ಎದಕ್ ಬೇಕು? ಹರಿದವ್ರ ಇರ್ಲಿ ವಯಸ್ಸಾದವ್ರ ಇರ್ಲಿ, ನಿನಗೆ ಎದಕ್ ಬೇಕು? ನಿನಗೇನ್ ಹೇಳಿನ ಅಷ್ಟ್ ಕೆಲ್ಸ ಮಾಡಿ ನಡಿ. ತಗೊಂಡ್ ಒಂದ್ ತೂತ್ ಬಿದ್ದ ಕಾಯಿ.
ಓಚೆ ಪಿಕ್ಚರ್ ಅಂದ್ಮೇಲೆ ಹೆಣ್ಮಕ್ಳು ಇರ್ತಾರ, ಅದಕ್ಕೆ ಕೇಳಿದೆ. ಏ ಆಗುದಿಲ್ಲ ಆಗುದಿಲ್ಲ ಅಂತ ಹೇಳು. ಯಾಕಂದ್ರ ನಮ್ಮ ಹೆಂಡ್ರು ಸಿಟ್ಟಿಗೆ ಎದ್ದಾರ, ನಾ ಮೊದಲ ಹೆಂಡ್ರ ಕೈಯಾಗಿದ್ದವ. ಏಪ್ಪ ಇಲ್ಲ ಅಂತ ಹೇಳು, ಕ್ಯಾನ್ಸಲ್ ಕ್ಯಾನ್ಸಲ್ ಹೇಳಿಲ್ಲ ಹೇಳು.
ಏ ಹಂಗ ಮಾಡ್ಬಿಡು ಬರೇ, ನಿನ್ ಬರಸ್ ಮೇಲೆ ನಾ ಅವ್ರಿಗೆ ಹೇಳಿ ಬಂದಿನಿ.
ನೀ ಹೇಳಿಲ್ಲ ನಾನು ಭರವಸೆ ಮೇಲೆ. ಆದ್ರೆ ನಮ್ಮ ಆಧಾರ್ ಕಾರ್ಡಿನ ಪರ್ಮಿಷನ್ ತಗೋಬೇಕಲ್ಲಪ್ಪ. ನೋಡಲ್ಲಿ
ಮೊದಲ ಊರಾಗ ನನ್ ಗೌಡಿಕಿ, ಹಂಗ ಮಾಡ್ಬಿಡು ಮರೆ, ನಿನ್ನ ಬರಸ್ ಮೇಲೆ ನಾ ಅವ್ರಿಗೆ ಹೇಳಿನಿ.
ಬರ್ಲಿ ಬರ್ಲಿ, ಫಿಗರ್ ಚಲೋ ಇದ್ರ ಪರ್ಮಿಷನ್, ಇಲ್ಲ ಅಂದ್ರೆ ಬ್ಯಾಡಪ್ಪ ಕ್ಯಾನ್ಸಲ್ ಅಂತ ಹೇಳ ಅವ್ರಿಗೆ.
ಪಿಕ್ಚರ್ ಅಂದ ಬಳಕ ಫಿಗರ್ ಭಾರಿನೇ ಇರ್ತಾವ.
ಹೌದಾ, ಫಿಗರ್ ಇರ್ತಾವ.
ನೀನು ಪಿಗರ್ ಬೇಕಾ? ಪಿಗರ್ ಬಾ ನಿಮ್ ಮನಿಗೆ ತೋರಿಸ್ತೀನಿ ನಿನ್ ಪಿಗರ್.
ಏ ಬಂದವ್ರಿಗೆ ಉಪಚಾರ ಮಾಡ್ಬೇಕು, ನೀ ಹಂಗ ಕುಂದ್ರ ಬೇಡ. ಜರ ಚಾ ಮಾಡ್ ಚಾ. ಹಾ ನೋಡಿ ಹೆಂಗ ಇಟ್ಟಿನ ನಾನು ಹೆಂಡ್ತಿನ, ಗಣ ಎದುರ್ತಾಳಕಿ. ಸುಮ್ಮ ನಿಮ್ ಎದುರಿಗೆ ಹಂಗ ಅಂಜಿಸಾಳ. ಹೋಗ್ ಹೋಗ್, ತಡ ಮಾಡ್ಬೇಡ, ಮತ್ತೆ ದಾರಿ ತಪ್ಪಿಸ್ಕೊಂಡು ಯಾಕಡೆ ಹೋದಾರಪ್ಪ, ಕರ್ಕೊಂಡ್ ಬಾ ಕರ್ಕೊಂಡ್ ಬಾ ಹೋಗ್.
ಆಯ್ತು ಹೇಳು, ಹೋಗಿ ಕರ್ಕೊಂಡ್ ಬಂದ್ಬಿಡ್ತೀನಿ.
ಹಾ ಆಟ ಮಾಡ ಹೇಳು, ಒಳ್ಳೇದು ಮಾಲಕರು ಚಲೋ ಅದಾರ ಅಂತ ಹೇಳು, ಹಂಗೇನು ಚಿಂತೆ ಮಾಡ್ಬೇಡ ಅಂತ ಹೇಳು ಅವ್ರಿಗೆ. ಯಾವ್ದಕ್ಕೂ ಕೊರತೆ ಮಾಡಂಗಿಲ್ಲ ಬಂದವ್ರಿಗೆ. ಆಪ ಬಹಳ ದಿನ ಆಗಿತ್ತು ಯಪ್ಪ ಹೊಸ ಫಿಗರ್ ನೋಡಿದ್ದಿಲ್ಲ. ಬರ್ಲಿ ನಮ್ಮ ಹೊಲಕ್ಕ ಬರ್ತಾರ.
ಚಲೋ ಫಿಗರ್ ಬರ್ತಾವ. ತೂತ್ ಬಿದ್ದ ಕಾಯಿ ನೋಡಿದ್ರ ಮತ್ತೆ ಅಂತ ಅಂದಾರು. ಚಲೋ ನಾಲ್ಕು ಕಾಯಿ ಹರಿತೀನಿ, ಎಳಿ ನೀರು ಕುಡಿಸುತ್ತೀನಿ ಅವರಿಗೆ.
ಅಯ್ಯೋ
ಬರ್ರಿ ಮೇಡಮ್ ಬರ್ರಿ.
ಅಲ್ಲ ರೀ, ಇಂತ ಬಿಸಿಲಲ್ಲಿ ಶೂಟಿಂಗ್ ಮಾಡ್ತಿದ್ದೀರಾ, ನಾಚಿಕೆ ಆಗಲ್ಲ ನಿಮ್ಗೆ?
ಇಲ್ರಿ, ನಾವ್ ನಾಚಿಕೆ ಬಿಟ್ಟಿವತ್ತ ಇದಕ್ ನಿಂತೇವ್ರಿ, ಇಲ್ಲಾಂದ್ರ ನಾವೆಲ್ಲಿ ಇದನ್ನ ಮಾಡ್ತಿದ್ವಿ. ಏನಿಲ್ಲ ಮೇಡಮ್, ಅಲ್ಲಿ ಈಗ ನಾವೇನ್ ಹೊಂಟೇವ್ ಲೊಕೇಶನ್ ಭಾಳ ಅದಾವ್ರಿ, ತೆಂಗಿನ ಗಿಡ ಅದಾವ್ರಿ. ಆ ತೆಂಗಿನ ಬನದಾಗೆ ಒಂದ್ ರೇಪ್ ಸೀನ್ ಅದ್ರಿ.
ಓ ಮೈ ಗಾಡ್, ತೆಂಗಿನ ಗಿಡದಲ್ಲಿ ರೇಪ್ ಸೀನಾ? ಬ್ಯಾಡ್ರಿ.
ಯಾಕ್ರಿ?
ಯಾಕಂದ್ರೆ ರೇಪ್ ಸೀನ್ ಮಾಡುವಾಗ ತೆಂಗಿನಕಾಯಿ ಬಿದ್ರೆ?
ಏ ಹಂಗಾದ್ರ ಮೇಡಮ್ ದ್ರಾಕ್ಷಿ ಹೊಲ್ದಾಗ ಮಾಡೋಣಲ್ರಿ.
ಬ್ಯಾಡ್ ಸರ್ ಸರ್, ಇನ್ನ ಕಾಯಿ ಇಳಿಸಿಲ್ಲ ಅವ್ರು, ಸುಮ್ಮನೆ ಅದೆಲ್ಲ ಹಾಳು ಮಾಡೋದಾಗಿತ್ತು ಮೇಡಮ್.
ಹೌದಾ?
ಏನು ಟೆನ್ಷನ್ ತಗೋಬೇಡ್ರಿ. ರೇಪ್ ಸೀನ್ ಚಾಲು ಆದಾಗ ಮ್ಯಾಲ ಕಾಯಿ ಬಿತ್ತಂದ್ರ ಮತ್ತೆ ಚೀರ್ತೀರಿ ನೀವು. ಆ ರೇಪ್ ಸೀನಿಗೆ ಒಂದ್ ಕಳಿ ಬಂದಂಗ ಆಕೈತ್ರಿ.
ಅಯ್ಯೋ, ಚೀರೋದ್ರ ಬಗ್ಗೆ ನೀವು ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ನಾನ್ ಅದ್ರಲ್ಲಿ ಫಂಟ್ರು. ಅಷ್ಟಿಲ್ದೇನೆ ನಿಮ್ ಕಾಸ್ಟಿಂಗ್ ಡೈರೆಕ್ಟರ್ ನನ್ ಚೂಸ್ ಮಾಡ್ತಾರ ರೇಪ್ ಸೀನ್ಗೆ?
ಅಂದ್ರ ಇದಕ್ಕಿಂತ ಮೊದಲು ಆಗ್ಯಾವನ್ರಿ.
ಅಯ್ಯೋ, ನನ್ ರೇಪ್ ಸೀನ್ಗೆ ಫೇಮಸ್.
ಏ ಹಂಗಾದ್ರ ನಮ್ ಪಿಕ್ಚರ್ ಇದು ಹಿಟ್ ಆಕೈತ್ರಿ. ನಡ್ರಿ ಮೇಡಮ್, ಅಲ್ಲೇ ಮೇಡಮ್ ಹೋಗೋಣ ಬರ್ರಿ. ಸ್ವಲ್ಪ ಗಟ್ಟಿ ಧೈರ್ಯ ಮಾಡ್ರಿ ನೀವು, ಕಾಯಿ ಬಗ್ಗೆ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ. ಹಂಗ ಏನ್ರಿ ಬೀಳಂಗಿತ್ತಪ್ಪ ಅಂದ್ರ ನಾ ಕ್ಯಾಚ್ ಹಿಡಿತೀನಿ ರೀ. ಸುತ್ತ ಕೊಟ್ಟು ಎಲ್ಲ ನಮ್ಮ ಹುಡುಗರು ಇರ್ತಾವ್ರಿ.
Okay okay.
ನೋಡ್ರಿ ಮೇಡಮ್, ಆ ಲೊಕೇಶನ್ ನೋಡ್ರಿ ಹೆಂಗೈತಿ. ಇಷ್ಟು ಗಿಡ ಅದಾವ್ರಿ, ನೀವೇನ್ ಟೆನ್ಷನ್ ತಗೋಬೇಡ್ರಿ, ಒಟ್ಟ ಕಾಯಿ ಬೀಳ್ತಾವ ಅಂತೇಳಿ. ಯಾ ಗಿಡಕ್ಕೆ ಕಾಯಿ ಇಲ್ಲ ಅದೇ ಗಿಡ ತೆಳಗ ರೇಪ್ ಸೀನ್ ಮಾಡತ್ತೇನ ನಾ.
ಅಲ್ರಿ, ಹೊರಗ್ ಬಿತ್ತಂದ್ರ?
ಬರಿಕ್ ಬಿದ್ರು ಸರಿಸಿಡ್ತಾನಲ್ರಿ ನಾ. ಒಟ್ಟ ರೇಪ್ ಸೀನಿಗೆ ಒಟ್ಟೆ ಪ್ರಾಬ್ಲಮ್ ಮಾಡಿಕೊಡಂಗಿಲ್ಲ. ನಡ್ರಿ ನೀವು.
ಬರ್ರಿ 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 ಬರ್ರಿ.
ನಮಸ್ಕಾರ ನಮಸ್ಕಾರ.
ಈ ಈಗ ಬಂದ್ರಿ? ಹಾ ಬರ್ರಿ ಬರ್ರಿ ಬರ್ರಿ.
ಹಾ ಎಲ್ಲಾ ರೆಡಿ ಅದಿಲ್ ಮತ್ತೆ?
ಏ ಎಲ್ಲ ಹೋಗಾರ ಮಕ್ಕೊಳ್ಳೋದೇ ಅದ್ರಿ.
ಹೆಚ್ಚು ಏನ್ ಮಾತಾಡ್ತಾರೆ ಇವ್ರು?
ಏನಾಯ್ತ್ರಿ?
ಅದೇನೋ ಮಕ್ಕಳದಂತ ಇದಾರೆ.
ಏ ತಪ್ಪು ತಿಳ್ಕೊಂಡ್ರಿ ಮೇಡಮ್ ನೀವು. ಅದು ನಿಮ್ ಸೈಡ್ ಆ ಕಡೆ ನಾವು ಬೆಂಗಳೂರದಾಗ ಏನ್ರ ಶೂಟಿಂಗ್ ಮಾಡಿದ್ರ ಅದು ರೇಪ್ ಸೀನ್ ಅಂತಾರ್ರಿ. ನಮ್ಮ ಉತ್ತರ ಕರ್ನಾಟಕ ಮಂದಿ ಅಲ್ರಿ, ಉತ್ತರ ಕರ್ನಾಟಕದಾಗ ರೇಪ್ ಸೀನಿಗೆ ಮಕ್ಕಳದತ್ತಾರ್ರಿ. ಕೈ ಹಿಡಿದು ಜಗ್ಗಾಡಿ ಅನ್ನತ್ತಾರ, ಒತ್ತಾಯ ಮಾಡಿ ಹೊತ್ಕೊಂಡ್ ಹೋಗಿ ಅನ್ನತ್ತಾರ, ಕಬ್ಬಿನ ಪಡದಾಗ ಎಳ್ದ ಅನ್ನತ್ತಾರ, ಇಲ್ಲಿ ನಾನಾ ತರ ಹೆಸರು ಇಡ್ತಾರ್ರಿ. ನೀವೇನು ಮನ್ಸಿಗೆ ಹತ್ಕೋಬೇಡ್ರಿ. ಅವ್ರು ಏನು ಮಾತಾಡಿದ್ರು ಮನಸ್ಸಿನಾಗ ಬಹಳ ಪ್ರೀತಿ ರೀ, ಬಹಳ ಪ್ರೀತಿಯಿಂದ ಮಾತಾಡ್ತಾರ. ಅದ್ರಾಗ ಇವ್ರು ಈ ಊರ್ ಗೌಡ್ರಿ, ನಮ್ಮ ಹಾ ಈ ಕಡೆ ಈ ಭಾಗದಾಗ ಬಹಳ ದೊಡ್ಡ ಹೆಸರು ರೀ ಅವ್ರದ್ದು. ಹಿಂಗಾಗಿ ಇವ್ರದ್ದು ಲಿಂಕ್ ತಗೊಂಡು ಇಲ್ಲಿ ಕರ್ಕೊಂಡ್ ಬಂದೀನಿ. ನಡ್ರಿ, ನೀವೇನ್ ಬೇಜಾರ್ ಮಾಡ್ಕೋಬೇಡ್ರಿ.
ಇವ್ರು ಮಕ್ಕಳೋದತ್ತಾರ ಏನ್ ಡಬಲ್ ಗಾದಿ ಹಾಸ್ಬೇಕು ಏನ್ ಇವ್ರಿಗೆ?
ಏ ಡಬಲ್ ಗಾದಿ ಅಲ್ಲ ಅದು, ರೇಪ್ ಸೀನ್ ಅಂದ್ರ ಸುಮ್ಮ ಮೆಲ್ಲ ಮೆಲ್ಲ ಮಾಡ್ತಾರ ಅದನ್ನ.
ಈಗ ಹಿಂಗನು ಚಾಲು ಮಾಡ್ಯಾರಲ್ಲ ಮಂದಿ.
ಏ ನಿನ್ ತಿಳಿಯಂಗಿಲ್ಲಪ್ಪ, ನಡಿ.
ಬರ್ರಿ ಮೇಡಮ್ ಬರ್ರಿ. ನೋಡ್ರಿ ಲೊಕೇಶನ್ ಹೆಂಗೈತಿ ನೋಡ್ರಿ. ಹಾ ಅಲ್ಲಿ ನೀರಿನ ಹೊಂಡ ಅದ್ರಿ. ಹಾ ನಿಮಗ್ ಬಾಳ ಬ್ಯಾಸರ ಆದ್ರ ಬೇಕಾದಂಗ ನೀವು ಈಶಾಡ್ಬೋದು ಹೋಗಿ ಒಳಗ. ನಿಮ್ ಕಡೆ ಸ್ವಿಮ್ಮಿಂಗ್ ಪೂಲ್ ಅತ್ತಾರಿಲ್ರಿ, ಈ ಕಡೆ ನೀರಿನ ಹೊಂಡ ಅತ್ತಾರಿ. ನೋಡ್ರಿ ಯಾವತ್ತು ನೀರ್ ಚಾಲನೆ ಅದ ನೋಡ್ರಿ.
ಬರ್ರಿ ಬರ್ರಿ, ಇಲ್ಲಿ ಕೂತಾರ ನೋಡ್ರಿ ಇವ್ರೇ ಹೊಲ್ದ ಮಾಲಕರು.
ಓ ಇವ್ರಾರೆ, ನಮಸ್ಕಾರ ನಮಸ್ಕಾರ ರೀ, ನಮಸ್ಕಾರ ಹಿರಿಯರ್,
ಹಾ ಇವ್ರೆ ಇವ್ರೆ ನೋಡ್ರಿ ಹೊಲ್ದ ಮಾಲಕ್.
ಹಾ ಹಾ ನಮಸ್ಕಾರ ನಮಸ್ಕಾರ, ಆರಾಮದಿರಿ?
ನಮಸ್ಕಾರ.
ಹೊಲದ ಓನರ್ ರೀ ಮೇಡಮ್ ಅದು.
ಹಾ, ನಾನೇ ನಾನೇ ಈ ಹೊಲದ ಮಾಲಕ ನಾನೇ.
ಅಲ್ಲೇ ನಿಂತ್ ಮಾತಾಡ್ರಿ, ನಿಂತ್
ಅಯ್ಯೋ, ಇವ್ರೇನ್ರಿ ಮೈ ಮೇಲೆ ಬರ್ತಾ ಇದಾರೆ?
ತಪ್ಪು ತಿಳ್ಕೊಬೇಡ್ರಿ, ಯಾಕಂದ್ರೆ ಫಸ್ಟ್ ಟೈಮ್ ನೀವು ಬೆಂಗಳೂರ್ಲಿಂದ ಅವ್ರ ಹೊಲಕ್ ಬಂದಿರಿ, ಅವ್ರಿಗೆ ಅಷ್ಟು ಪ್ರೀತಿ ರೀ, ನಿಮ್ ಮ್ಯಾಗ ಹಂಬಲ ಮಾತಾಡ್ಸ್ಬೇಕು ಅನ್ನೋದು.
ಹ್ಮ್ ಹ್ಮ್ ಹೊಲ ತೋರ್ಸಾಕನು ಬಹಳ ಮುಂದದಿನ್ನ ಮೇಡಮ್.
ಹಾ ಹಿರಿಯರ ಇರ್ರಿ,
ಇದು ಏನೈತಲ್ಲ ಹೊಲ, ಇದು ನಂದ.
ಏ ಖಬರ್ಗೇಡಿ, ಖಬರ್ಗಿಬ್ರಿ ಹರಿ ಇಲ್ಲ. ಈಗರ ಬಂದ ಹೆಣ್ಮಗಳು ಜರ ಕುಂಡ್ರಲಿ. ಬರ್ರಿ ಮೇಡಮ್ ಅವ್ರ, ಬರ್ರಿ ಬರ್ರಿ
ಹಾ, ನಡ್ರಿ ನೀವು ಕೂಡ್ರಿ, ನೀವು ಕೂಡ್ರಿ,
ಹ್ಮ್, ಬರ್ರಿ ಬರ್ರಿ
ಕುಂಡ್ರಿ.
ಬರ್ರಿ ಬರ್ರಿ ತಳ್ರಿ.
ನೀವು ಕೂಡ್ರಿ.
ಈ ಛೀ, ಏನಿದು?
ಅದೇ ನನಗೂ ತಿಳಿವತ್ ತಡ್ರಿ, ಅವ್ರಿಗೆ ಏನು ರೋಗಿ ಐತು ಏನಾಯ್ತು
ಏ ಏ, ಏನ್ ಮಾಡ್ಲಿಕತ್ತಿದಿ?
ನನಗೂ ಗೊತ್ತಿಲ್ಲ. ಗೌಡ್ರ ಏನಿದ್ ಹಿಂಗ್ಯಾಂಗ್ರಿ?
ನೀ ಯಾವ ಲೈವ್ ಅವ್ರು ಕುಂದಿರ್ತಾರ ಇಲ್ಲ, ಮತ್ತೆ ಹೊಲಸಾಗ್ಯದ ಅದನ್ನ ವರ್ಷ ಸ್ವಚ್ಛ ಮಾಡ್ಬೇಕ ಬ್ಯಾಡ.
ಹೋ ಹೋ
ಹಿಂಗ ವರ್ಸುದ?
ಹಾ
ಇರ್ಲಿ ಗೌಡ್ರ, ಮೇಡಮ್ರ ಬೇಜಾರ್ ಮಾಡ್ಕೊಬೇಡ್ರಿ, ಕುರ್ಚಿ ಹೊಲಸಾಗಿತ್ತಂತ ಅರಿವಿಲ್ಲಾರ್ದಕ್ ಹಂಗ ವರ್ಷ ಕೂಡ್ರಿ, ನೀವು ಕೂಡ್ರಿ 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 ಕೂಡ್ರಿ
ಹ್ಮ್ ಹ್ಮ್ ಬರ್ರಿ ಬರ್ರಿ ಬರ್ರಿ. ಹಾ, ಕೊಂದರಿ ಕೊಂದರಿ.
ಕುಂದ್ರಿ ಕುಂದ್ರಿ. ಹಾ ಮೇಡಮ್, ಈ ಶೂಟಿಂಗ್ ಸ್ಟಾರ್ಟ್ ಮಾಡೋಣ್ರಿ.
ಈ ಮನುಷ್ಯನ್ ನೋಟ ಚೆನ್ನಾಗಿಲ್ಲ. ಅವ್ರು ಎಲ್ ನೋಡ್ತಾ ಇದಾರೆ, ಎಲ್ ಮಾತಾಡ್ತಾ ಇದಾರೆ ಅದ್ ಗೊತ್ತಾಗ್ತಾ ಇಲ್ಲ.
ಏ
ಹ್ಮ್, ಹೊಲದ ಮಾಲಕಲ್ಲ.
ಎಲ್ಲಾ ಕಡೆ ನೆದರ್ ಇರ್ಲಿ ತಾವಂದ್ರಿ, ಇರ್ರಿ ಇರ್ರಿ, ಆಮ್ಯಾಗ ಇದು ಮಾಡೋಣ್ರಿ.
ಹಾ
ಮೇಡಮ್ ನಿಮ್ಗೆ ಹೇಳ್ದ್ನಲ್ರಿ, ಈ ಗಿಡ ತೆಳಗ್ರಿ, ಇದು ಕಾಯಿಲ್ಲ, ಈ ಗಿಡ ತೆಳಗ್ ರೇಪ್ ಸೀನ್ ಮುಗಿತದ್ರಿ. ಇಲ್ಲಿ ರೇಪ್ ಸೀನ್ ಮುಗಿದ್ ಕೂಡ್ಲೆ ನಿಮ್ಗೆ ರೇಪ್ ಮಾಡಿರ್ತಾರಲ್ರಿ, ಅವ್ರ ಮೂರು ಮಂದಿ ಇಲ್ಲಿ ಒಂದ್ ತೆಳಗ್ ದೊಡ್ಡ ಹಳ್ಳದ್ರಿ, ಆ ಹಳ್ಳದ ಕಡೆ ಓಡಿ ಹೋಕಾರ ಅವ್ರು. ಅವ್ರ ಹಿಂದೆ ನೀವು ಬೆಣ್ಣ ಹತ್ಬೇಕು,
ಅಲ್ರಿ, ರೇಪ್ ಮಾಡ್ದವ್ರು ಅವ್ರು, ಅವ್ರು ಓಡೋದ್ರೆ ಅವರಿಂದ ನಾನ್ಯಾಕ್ ಹೋಗ್ಬೇಕು?
ನಿಮಗೂ ನೀರ್ ಅಲ್ಲೇ ಸಿಗ್ತಾವ್ರಿ. ಇಲ್ಲಿ ಸನೇದ
ತಾ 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 ನೀವು ಹೇಳಕ ಬರಂಗಿಲ್ಲ. ಅವ್ರು ಮೂರು ಮಂದಿ ಓಡ್ ಹೋಗೋದು ಬೇಡ, ಆಕೆ ಅಲ್ಲಿ ಹೋಗೋದು ಬೇಡ, ನಾನು ಇಲ್ಲೇ ರೇಪ್ ಮಾಡ್ತೀನಲ್ಲ.
ಹಾ ಹಂಗ ಮಾಡಕ್ ಬರುದಿಲ್ಲ ಗೌಡ್ರ,
What nonsense!
ಏ ಏನ್ ಮಾತಾಡಿ ಒಂದರ ತಿಳಿತಿ ನನಗ. ಅದು ಪಿಕ್ಚರ್ ಶೂಟಿಂಗ್ ನಡೆದದು.
ಅದು ಡಾಕುಗಳು ರೇಪ್ ಮಾಡೋದ್ ಇರ್ತೈತ್ರಿ, ನೀವು ವಿಲನ್ಗಳು ಆಗಬಾರ್ದು. ಹೊಲದ ಮಾಲಕರು ಮಾಲಕರಾಗೆ ಉಳ್ಕೋರಿ ನೀವು.
ಇದು ನನಗ ಅಲ್ಲನು.
ಏ ನಿಮಗಲ್ರಿ ಇದು, ಇದು ಬೇರೆದವ್ರು ಮಾಡ್ತಾರೆ
ಆ ಐದು ನಿಮಿಷದ ರೇಪ್ ಶೇನಿಗೆ ನನಗಿಲ್ಲ ಅಂತ ಅಂದ್ರೆ ಹತ್ತು ಎಕರೆ ಹೊಲ ಬಿಡ್ಲಿ ಅಣ್ಣ. ಏ ಏ ಹುಚ್ಗಾಡ, ಏನ್ ಬೇರೆ ಉದ್ಯೋಗ ಐತಿ ಎಲ್ಲಿ ನಿನಗ? ಅಲ್ಲ, ನಾವು ಏನೋ ನೂರ್ ವರ್ಷಕ್ಕ ನೂರ್ ವರ್ಷಕ್ಕ ಅಂತ ಹೇಳಿ ನಾ ಇಂಥ ಚಂದ ಹೊಲ ಬೆಳೆಸೀನಿ, ನೀ ಇವ್ರನ್ನ ಕರ್ಕೊಂಡು ಬಂದಿಲ್ಲ ರೇಪ್ ಶೀನ್ ನಡೆಸಿ. ಏಯ್ ನಡಿ,
ಅಲ್ರಿ ಹಿರಿಯರ, ಹಂಗ ಮಾತಾಡ್ಬೇಡ್ರಿ.
ಅಲ್ಲಿ ಗಿಲ್ರಿ ಇಲ್ಲ.
ಅಲ್ಲ ನನ್ ಮಾತ್ ಕೇಳ್ರಿ,
ನೂರು ವರ್ಷದ ಹೊಲ ಐತಿ ಮಾರ್ರೆ, ಮುಡ್ಚಾಟ ಆಯ್ತಂದ್ರೆ ಏನು ಹೊಯ್ಕೊಳ್ಳ ಅಣ್ಣ?
ಏ ನಾವ್ ಹಂಗ ಕರೆ ಕರೆ ಮಾಡಂಗಿಲ್ರಿ, ಅದು ಅದು
ಹ್ಮ್,
ಶೂಟಿಂಗ್, ಅರೇ ಶೂಟಿಂಗ್ ಅದ.
ಸಿನಿಮಾದಾಗ ಶೂಟಿಂಗ್ ಐತ್ರಿ ಅದು,
ಮತ್ತೆ ನಾ ನನ್ ತಗೋರಿ ಅಲ್ಲ ಶೂಟಿಂಗ್ ನೋಡೋಣ.
ಹಂಗ ತಗೊಳಕ್ ಬರಂಗಿಲ್ರಿ,
ಏ ನಾನು ಚಂದ ರೇಪ್ ಮಾಡ್ತೀನಿ.
ನಿಮಗ್ ಹಂಗ ಕೊಡಾಕ್ ಬರಂಗಿಲ್ರಿ. ಯಾಕಂದ್ರ ಆ ಮೂರ್ ಮಂದಿ ಪಗಾರ ಮ್ಯಾಗ ತಂದಿರ್ತೀನಿ ನಾ ಇಲ್ಲಿ.
ಯಾರು ನೀನು?
ಹೌದ್ರಿ ಮತ್ತ.
ಹುಚ್ಚ, ನನಗ್ ಒಂದ್ ರೂಪಾಯಿನೂ ಕೊಡ್ಬೇಡ ಪುಗ್ಸಟ್ಟೆ. ಆ ನೀನು ಆ ಮೂರ್ ಮಂದಿಗೆ ಪಗಾರ ವೇಸ್ಟ್ ಅಲ್ಲೋ, ನನಗೇನು ಕೊಡ್ಬೇಡ ಪುಗ್ಸಟ್ಟೆ. ಬಾ ರೇಪ್.
ಏ ಹಂಗ ಹಂಗ ಇರಂಗಿಲ್ಲ.
ಹಂಗ ಮಾಡ ಗೌಡ್ರ ಏನ್ರಿ?
ಏಯ್ ನಿನಗ್ ಬುದ್ಧಿ ಗಿದ್ದಿ ಐತಿಲ್ಲ, ಹಂಗ್ ಮಾತಾಡಕತ್ತಿ ಅವ್ರಿಗೆ ಬಂದವ್ರಿಗೆ.
ಡೈರೆಕ್ಟ್ರೆ, ಏನ್ರಿ ನೀವು ಎಲ್ ಬೇಕಾದ್ರೆ ಅಲ್ಲಿ ಕರ್ಕೊಂಡ್ ಬರೋದು, ಯಾರ್ ಬೇಕಾದ್ರೆ ರೇಪ್ ಮಾಡ್ತೀನಿ ಅಂತಾರೆ, ಯಾಕೆ ಮರ್ಯಾದೆ ಇಲ್ಲ ನಿಮ್ಗೆ?
ಏ ಇವನ್ ಕೈಲಿ ಏನಾಕೈತ್ರಿ? ಆಳಾರೆ ನೋಡ್ರಿ, ಅದ್ರ ಕೈಲಿ ಏನಾಕೈತಿ? ನೀವು ಪ್ಲೀಸ್ ನನ್ ಮಾತು ಹೇಳ್ರಿ, ಎಲ್ಲ ಕೂಡ ಐದೇ ನಿಮಿಷ ರೀ. ಏನಿಲ್ಲ, ಅವ ರೇಪ್ ಮಾಡ್ಲಕ್ ಬಂದ್ರು ಮ್ಯಾಗ ಒಂದ್ ತೆಂಗಿನ ಪರಿಕ್ ಬಿದ್ದಂಗ ಆಕೈತಿ ಅಟ. ಅದ್ರ ಅದ್ರ
ಡೈರೆಕ್ಟ್ರೆ, ಮೈಂಡ್ your tongue. ಏನ್ ಮಾತಾಡ್ತಾ ಇದ್ದೀರಾ ನೀವು?
ಎಲ್ಲಿ ಟಾಂಗಿಲ್ಲ ಟ್ಯಾಂಗಿಲ್ಲ, ಇವ ಸಿಕ್ಕಾಪಟ್ಟಿ ಖರ್ಚು ಮಾಡಿ ಲೊಕೇಶನ್.
ಹ್ಮ್, ತೆಂಗಿನಕಾಯಿ ನೀರು ಕುಡಿಸ್ತೀನಿ ಬಾ.
ಏ ತಡ್ರಿ, ನಾವ್ ನಮ್ದೆಲ್ಲ ಹಾಳು ಮಾಡ್ತೀರಿ ನೀವು. ಇಲ್ಲಿ ಇಲ್ಲಿಗೆ ಬರ್ಬೇಕಾದ್ರ ಬೆಂಗಳೂರಿಂದ ಈ ಮೇಡಮ್ ತರ್ಬೇಕಾದ್ರೆ ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗೈತಿ ನಂದು.
ಆಕೆ ಏನ್ ಕೇಳಕತ್ತಾಳ? ತೆಂಗಿನಕಾಯಿ ಕೇಳಕತ್ತಾಳ ಇಲ್ಲ?
ಹೆಂಗ್ ಅಂದಿಲ್ಲ ಹೋ ಮರ, ಆಕಿ ಇಂಗ್ಲೀಷ್ನಾಗ ಟಂಗ್ ಅಂದ್ರ ಆಕಿ ಅಂದ್ರೆ ಅದೇ ಕಾಯ್ತು ಅಂತ ತಲ್ಯಾಗ ಹೊಡಿತೀನಲ್ಲ ಅಂತ ಸುಮ್ ನಿಂದ್ರಿ ಜರ.
ಓ ಹೌದು ಹೌದು ಹೌದು.
ಮೇಡಮ್ ಪ್ಲೀಸ್ ಇದೊಂದು ಹ್ಞೂ ಅಂದ್ಬಿಡ್ರಿ, ಯಾಕಂದ್ರೆ ಲೊಕೇಶನ್ ಹಾಳಾಕೈತಿ.
ಅಂದ್ರೆ ನಿಮ್ ಲೊಕೇಶನ್ಗೋಸ್ಕರ ನಾನು ಇವನ ಹತ್ರ ರೇಪ್ ಮಾಡಿಸ್ಕೋಬೇಕಾ? ಛೀ, ನೀವು ಲೊಕೇಶನ್ ಬ್ಯಾರೆದ ಲೊಕೇಶನ್ ಶಿಫ್ಟ್, ಬ್ಯಾರೆ ಲೊಕೇಶನ್ ರೇಪ್ ಸೀನ್ ಇಟ್ಕೋರಿ. ನಡ್ರಿ ಹಳ್ಳದ ಕಡೆ ಹೋಗೋಣ,
ಈಗ ಹಳ್ಳಕ್ಕೆ ಹೋಗೊಂಡ್ರೆ?
ನಡ್ರಿ.
ಹಳ್ಳಕ್ಕ ಅಲ್ಲಿ ಮೂರ್ ಮಂದಿ ಬ್ಯಾರೆ ಅದಾರ ಏನ?
ಏ ಇಲ್ರಿ ಅಪ್ಪ, ಅಲ್ಯಾಕ್ ಮೂರ್ ಮಂದಿ ಬೇರೆ ಬರ್ತಾರ?
ಹ್ಮ್
ಅಲ್ಲಿ ಫೈಟ್ ಸೀನ್ ಅದ, ಅಲ್ಲಿ ಹೀರೋ ಕೂತಿರ್ತಾನ, ಆ ಈಕಿ ಚೀರಾಡ್ಕೋತ ಹೋಗೋಣ, ಅವ ಬಂದ್ ಹೊಡಿತಿರ್ತಾನ.
ಹ್ಮ್ ಹ್ಮ್. ಅಯ್ಯೋ ಏ ರೇಪ್ ಅಷ್ಟೇ ಅಲ್ಲೋ, ಫೈಟ್ನ್ಯಾಗನು ಬಹಳ ಮುಂದುವರೆದಿನ್ನ.
ಅವೆಲ್ಲ ನಿಮ್ಗೆ ಹತ್ತಂಗಿಲ್ಲ ಅದು. ಗೌಡ್ರ ಏನ್ರಿ ಇದೆಲ್ಲ ಮೊದ್ಲೇ ಹೇಳ್ಬೇಕಾಗಿತ್ತು ನಮ್ಗ. ಈಗ ನೋಡ್ರಿ ಪಾಪ ಹೀರೋನಿ ಮೋಡ್ ಹಾಪ್ ಆಗ್ಬಿಡ್ತೀನಿ. ಶೂಟಿಂಗ್ ಮಾಡುದು ಯಾವಾಗ ನಾವು?
ಯಾವ ಮೊದಲೇ ಹೊಯ್ಕೊಂಡಿ ನೀವು ಮುಂದ್ರ.
ಏಯ್ ಮುದೋಡ, ಪಾಪ ಹೆಣ್ಮಗಳು ತನ್ ಕೆಲ್ಸಕ್ ಬಂದಾಳ, ನೀ ಯಾಕಿಗ್ ರೇಪ್ ಮಾಡ್ತಿ? ನಡಿ, ನಿನ್ಗ ರೇಪ್ ಮಾಡ್ತೀನಿ ನಾನ.
ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ, ಇಲ್ಲ ಇಲ್ಲ ಅವ್ರ
ಬಾ ಬಾ
ತಡಿ
ಜೊತೆ ಮಾಡವ್ರಿ, ಅವ್ರ ಜೊತೆ ಮಾಡ್ರಿ. ಐದ್
ತಡಿ.
ಬಾ, ನೀನ್ ಐತ್ ನೀನ್ ಬಾ.
ನಿಮಿಷ ಅಲ್ಲ ಹತ್ತು ನಿಮಿಷ ಮಾಡವ್ರಿ,
ಒಂದ್ ದಿನನೇ ಮಾಡಿ ಹೋಗು.
ಅಲ್ಲ ಏ ಇಲ್ಲಿ ಹೊಸದಾಗಿ ಐತೆ, ಅದಕ್ಕ
ಏಯ್
ಅವ್ರು ಹೇಳ್ಕೊಡ್ತಾರ ಅವ್ರಿ.
ಮೊದಲ ಮೊದಲ ಇಲ್ಲಿ ಕಲಿತೀನಿ, ಆಮೇಲೆ ಅಲ್ಲಿ ಬರ್ತೀನಿ.
ಬರ್ತೋ ಇಲ್ಲೋ ನೀನು? ಅಲ್ಲೇನ ಕಲೀತಿ?
ಬ್ಯಾಡ್ರಿ ಹಿರಿಯರ, ಪ್ಲೀಸ್ ಕೈ ಮುಗಿತಿ ಮೇಡಮ್ ರೀ, ಇವ್ರನ್ನ ಕರ್ಕೊಂಡೋಗ್ರಿ.
ಆಯ್ತಾರ,
ನಿನ್ನ ಅವನು ಗೌಡ ಹೆಂಗ್ ಶೂಟಿಂಗ್ ಮಾಡ್ತೀನಿ ಮಾಡು ನೋಡ್ತೀನಿ ನಾನು.
ಹೋರಿ ಹೋರಿ ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ ಅವ್ರಿ.
ಬಾ ಬಾ.
ರೀ ಎಂತ ಜನ ರೀ, ಶೂಟಿಂಗ್ದು ಗಂಧಗಾಳಿನೂ ಗೊತ್ತಿಲ್ಲ. ಈ ಕಡೆ ಜಾಸ್ತಿ ಶೂಟಿಂಗ್ ಮಾಡಲ್ವಾ?
ಏ ಈ ಕಡೆ ಶೂಟಿಂಗ್ ಇಲ್ರಿ, ಬರೇ ಜಾಸ್ತಿ ರೇಪ.
ಆ ಅಂದ್ರೆ ಸೀನ್ಗಳ್ರಿ ಸೀನ್ಗಳು ಏನಾರೇ ಮಾತಾಡ್ಬೇಡ, ಶೂಟಿಂಗ್ ಎಲ್ಲ ಹಾ ಮಾಡ್ತೀನಿ ಅಂದ್.
ಹಾ.
ಮೇಡಮ್ ನಡ್ರಿ, ನಿಮ್ಗೆ ಅಲ್ಲಿ ಹಳ ಹಳ ತೋರಿಸಿ ಬರ್ತೀನಿ ನಡ್ರಿ.
ಅಲ್ಲ, ನನ್ಗ್ಯಾಕೋ ಬೇಡ ಅನಿಸ್ತದೆ.
ಪ್ಲೀಸ್ ಮೇಡಮ್ ಬ್ಯಾಡ್ರಿ, ಹಂಗ ಅನ್ಬೇಡ್ರಿ.
ಬೇಡ ಬೇಡ, ಈ ಊರಲ್ಲಿ ಶೂಟಿಂಗೇ ಬೇಡ.
ನಿಮ್ ಇಲ್ರಿ ಅಲ್ರಿ ಅಲ್ರಿ, ಬೇಕಂದ್ರೆ ಡ್ರಗ್ ಬಿದ್ದು ನಿಮ್ ಕಾಲ್ ಹಿಡ್ಕೋತಾನ ಬರ್ರಿ ಮೇಡಮ್.
Cancel shooting, cancel. I am going, tata.
ಮೇಡಮ್ ಏ ಸಿರ್ಸಲ ಹೋಗಿ ಕರ್ಕೊಂಡ್ ಹೋಗಕಿನ.
ಓ ಮೇಡಮ್ ಅವ್ರ, ಓ ಮೇಡಮ್.
ಏನೋಪ್ಪ ನೀವು
ಎಂತಕ್ಕಿ ತಂದಿ ಒಮರ, ಯಾರಿಗನೈತಿ ನಿದ್ದಿಗಟ್ಟಿನ ರೇಪ್ ಸೀನ್ ನೋಡಕ್ಕಾಲಾಗ ಆ ಮುದೋಡೆ ಬಾಯಿ ಹಾಕಿತ್ಲ ನಂದೇ ಐತಿ ಯಾರಿಗೊಂದ್ ಚಾನ್ಸೆ.
ನೀನು ರೇಪ್ ಮಾಡ್ಲಿಕ್ಕೆ ನಿತ್ಯ
ಸೀನ್ ರೇಪ್ ಸೀನ್ ಪಾರ್ಟ ಪಾರ್ಟಿಗೆ ಓಪ.
ಏನ್ ಪಾತ್ರ? ಓ ಮೇಡಮ್
ಏ ಬಿಡ, ಏ ಏ ನಾವ್ ನಮ್ಮ ಮಂದಿ ಮಕ್ಳು ಬಾಳ ಅದಾರ, ನಿನ್ ಕಾಲಿಗೆ ಬೀಳ್ತೀನಿ ಬಿಡ.
ರೇಪ್ ಸೀನ್ ಬೇಕಲ್ಲ, ಬಾ ನಿನ್ ಮಾತು. ಏನ್ ಏ ಮುಂದೆ ತೋರಿಸ್ತೀನಿ ಬಾ ನೀ.
ಅಯ್ಯ ಬಿಡ, ಕಾಲಿಗೆ ಬೀಳ್ತೀನಿ ಅಂದ್ರು ಬಿಡ್ಬೇಕು ನೀ ಬಿಡು.
ಬಾ
ಅಲ್ಲಿ ನಮ್ ಸಡಕ್ ನಿಂತಾರು, ಅವ್ರು ಏನಂತಾರು ಸರಿ.
ನಡಿಯೋ.
ಎಂದೂ ಮಾಡ್ಲಾರ್ದಕ್ಕೆ ಇವತ್ತು ಯಾಕೆ ಹಿಂಗ್ ಮಾಡಾಕತ್ತಿದಿ?
ನಿನಗ ನಿನಗ ರೇಪ್ ಮಾಡಿಸ್ತೀನಿ, ಕಳಿಸ್ತೀನಿ. ಹಾ, ರೇಪ್ ಮಾಡ್ತೆ ಅಲ್ಲಿ ರೇಪ್? ಹಾ, ಮಾಡ್ಬಾ.
ಯಾರು?
ಮಾಡ್ಬಾ.
ಹೇ, ನಾ ಬಿಟ್ಟಿನೀಗ.
ಅಲ್ಲೇ ನಡ್ಸಿದ್ದಿ ನೀನು.
ಹಂಗಲ್ಲ, ಹೊಸ್ದಾಗಿ ಬಂದಾಳ, ಚಂದ ಕಂಡ್ಲ, ಪರ್ಕಿ ಮೇಲೆ ಮಲಗಿಸ್ಬೇಕಂತೇಳಿ.
ಹ್ಮ್ ಪರ್ಕಿ ಮ್ಯಾಗ ಮನ್ಗಸ್ಬೇಕಂದಿದ್ದಿ, ನಡಿ ನಾ ಅಲ್ಲಿ ಪರ್ಕರ್ ಮ್ಯಾಗ ಮನ್ಗಸ್ತೀನಿ.
ಹ್ಮ್
ಹೇಳ್ ನೀ ಹೇಳ.
ಏನ್ ಗಂಟು ಬಿದ್ದಿಲ್ಲ ನನಗ. ಬಿಡ, ನಿನ್ ಕಾಲಿಗೆ ಬೀಳ್ತೀನಿ ಬಿಡ. ಮಂದಿದ್ದಾಗ ಹಂಗ ಮಾಡ್ಬೇಡ. ನಿನಗ್ ಪರ್ಕಾರ ಬೇಕಾವ್ದಲ್ಲ, ಚಡ್ಚಣ ಬಾಹುಬಲಿ ಅಂಗಡಿಗೆ ಹೋಗಿ ಬಾಳೋಸು ತಂದು ಕೊಡ್ತೀನಿ ಅಂತ ಬಿಡ.
ಹ್ಮ್ ಹ್ಮ್ ಬಾ, ನೀನು ತೋರಿಸ್ತೀನಿ.
ಬಾ. ಏಯ್, ನಾ ಅಲ್ಲ, ನಾ ರೇಪ್ ಮಾಡವ ಅಲ್ಲ, ಅವ್ರು ಹೆಂಗ್ ಮಾಡ್ತಾರ ನೋಡ್ತೀನಿ ತಡಿಯ.
ಬಾ ನೀ, ನೀ ಬಾ ಅಂತ ಹೇಳಾತೀನಿ ನೀನು. ಬಾ.
ಆ ಆ ಆ ಬಿಡಿ, ಕಾಲಿಗೆ ಬೀಳ್ತೀನಿ ಯವ್ವ. ಆ ಆ.